ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ಗಿಣ್ಣೆ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಈ ಗಿಣ್ಣೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಇದು ಹಸು ಕರ ಹಾಕಿದಲ್ಲಿ ಸಿಗುತ್ತೆ ಹಾಲು. ಎರಡು ದಿನದ್ದು ಮತ್ತು ಮೂರು ದಿನದ್ದು, ಫಸ್ಟ್ನೇ ದಿನದ ಹಾಲಿನಲ್ಲಿ ಮಾಡಿದರೆ ಈ ರೀತಿ ಕುಚ್ಚಿಗಿಣ್ಣ ಚೆನ್ನಾಗಿ ಬರುತ್ತೆ. ವಿಡಿಯೋ ಕೊನೆ ತನಕ ನೋಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ಅರ್ಧ ಲೀಟ್ರು ನಾವು ಹಾಲು ತೊಗೊಂಡಿದ್ದೇವೆ, ಪ್ಯಾಕೆಟ್ ಹಾಲು. ಆ ಹಾಲಿಗೆ ನಾವು ಬೆಲ್ಲ ಹಾಕ್ಕೊತಿದ್ದೀವಿ, ಒಂದು ಕಾಲು ಕೆ ಜಿಯಷ್ಟು ಬೆಲ್ಲನ ಈ ರೀತಿ ಸಣ್ಣದಾಗಿ ಸ್ವಲ್ಪ ಕುಟ್ ಜಜ್ಕೊಂಬಿಟ್ಟು ಹಾಕೋಬೇಕು. ಬೆಲ್ಲನ ಹಾಕೊಂಬಿಟ್ಟು ಹಾಲಲ್ಲಿ ಬೆಲ್ಲ ಹಾಕಿದ ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಬೆಲ್ಲನ ಒಳ್ಳೆ ಹಾಲು ಹಾಕಿರ್ತೀವಲ್ಲ ನಾವು, ಅದರಲ್ಲೇ ಕರಗಿಸ್ಕೋಬೇಕಾಗುತ್ತೆ. ಇನ್ನು ಗಿಣ್ಣದಲ್ಲಿ ನಾವು ಬೆರಗಿಸಿಲ್ಲ ಇದಕ್ಕೆ. ಇವಾಗ ಸೋದಿಸ್ಕೊಳ್ಳೋಣ. ಕಲ್ಲೆಲ್ಲ ಇರುತ್ತೆ ಬೆಲ್ಲದಲ್ಲಿ, ಅದಕ್ಕೋಸ್ಕರ ಈ ರೀತಿ ಸೋಸ್ಕೋಬೇಕಾಗುತ್ತೆ. ನೋಡ್ಬೋದು ಇಲ್ಲಿ ಇಲ್ಲಿ ಅರ್ಧ ಲೀಟ್ರ್ ಹಾಲಿಗೆ ನಾವು ಬೆಲ್ಲ ಹಾಕಿಬಿಟ್ಟು ಸೋದಿಸ್ಕೊಂಡಿದ್ದೀವಿ. ಇದು ಅರ್ಧ ಲೀಟ್ರ್ ಗಿಣ್ಣದ ಹಾಲು ಹಾಕ್ಕೊತಾ ಇದ್ದೀವಿ. ನಾವು ಪಾಕೆಟ್ ಹಾಲಿಗೆ ನೀರೇನು ಮಿಕ್ಸ್ ಮಾಡಿಲ್ಲ. ಇವಾಗ ಇದಕ್ಕೆ ನೀರೇನು ಹಾಕೊಳ್ಳೋಂಗಿಲ್ಲ. ಏಲಕ್ಕಿ ಕೂಡ ಪೌಡ್ರ್ ಮಾಡಿ ಹಾಕ್ಕೊಂಡಿದ್ದೆ ಒಂದೆರಡು. ಇವಾಗ ಏಲಕ್ಕಿ ಹಾಕಿದ ಮೇಲೆ ಗಿಣ್ಣದ ಹಾಲು, ಒಳ್ಳೆ ಹಾಲು, ಬೆಲ್ಲ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಇವಾಗ ಒಂದು ಕುಕ್ಕರ್ ತೊಗೊಂಡಿದ್ದೀವಿ. ಸ್ವಲ್ಪ ಅಗಲವಾಗಿರುವಂಥ ಕುಕ್ಕರ ತೊಗೊಳ್ಳಿ. ಈ ರೀತಿ ಒಂದು ಸ್ಟ್ಯಾಂಡ್ ಇಟ್ಕೊಂಡ್ಬಿಟ್ಟು ಕುಕ್ಕರಲ್ಲಿ ಒಂದು ಲೀಟ್ರಷ್ಟು ನೀರು ಹಾಕ್ಕೊಂಡು ಇವಾಗ ಈ ಗಿಣ್ಣದಲ್ಲಿ ಹಾಕಿರ್ತವಲ್ಲ ಆ ಪಾತ್ರೆ ಇಟ್ಕೋಬೇಕಾಗುತ್ತೆ. ಇಟ್ಕೊಂಡ್ಬಿಟ್ಟು ಆ ಪಾತ್ರೆಗೆ ಸರಿ ಒಂದು ಅಂತ ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ಮತ್ತು ಮೇಲ್ಗಡೆಯಿಂದ ಕುಕ್ಕರ್ ಕೂಡ ಕ್ಲೋಸ್ ಮಾಡಿ ಸೀಟಿ ಏನು ಹಾಕ್ಲಾರ್ದಂಗೆ ಹಂಗೆ ಒಂದು ಮೂವತ್ತು ನಿಮಿಷಗಳ ಕಾಲ ಕುಚ್ಚಿಗಿಣ್ಣ ಮಾಡ್ಕೋಬೇಕು. ಮಾಡ್ಕೊಂಡ ನಂತರ ನೋಡ್ಬೋದು ಇಲ್ಲಿ ಇವಾಗ ಫುಲ್ ಗಿಣ್ಣ ರೆಡಿಯಾಗಿದೆ. ಈ ಟೈಮಲ್ಲಿ ನಾವು ಸೈಡೆಲ್ಲ ಸ್ವಲ್ಪ ಚಾಕುದಿಂದ ಬಿಡಿಸ್ಕೋಬೇಕು. ಈ ರೀತಿ ಸೈಡ್ ಅಷ್ಟೇ ಬಿಡಿಸಿದ್ವಲ್ಲ, ಮತ್ತು ತಳದಲ್ಲಿರುವಂಥ ಗಿಣ್ಣ ಬಂದಿಲ್ಲ, ಅದು ಅಲ್ಲೇ ಇದೆ. ಅದಕ್ಕೆ ಈ ರೀತಿ ಸೇಪ್ ಬಂದಿದೆ. ಗಿಣ್ಣ ಮಾತ್ರ ಪರ್ಫೆಕ್ಟಾಗಿ ಚೆನ್ನಾಗೇ ಬಂದಿದೆ. ಸ್ವಲ್ಪ ಪಾತ್ರೆಗೆ ಅಂಟ್ಕೊಂಡಿದೆ ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ. ಇಲ್ಲಿ ನೋಡ್ಬೋದು ಚಾಕುದಿಂದ ಕಟ್ ಮಾಡ್ತೀವಿ. ಗಿಣ್ಣ ಎಷ್ಟು ಪರ್ಫೆಕ್ಟಾಗಿ ಚೆನ್ನಾಗಿ ಬಂದತ್ತೆ ಅಂತ ಹೇಳ್ಬಿಟ್ಟು. ಕುಚ್ಗಿಣ್ಣ ಹಿಂಗೆ ನೋಡಿ ಕೇಕ್ ಥರ ಚೆನ್ನಾಗಿ ಬರುತ್ತೆ. ಇಲ್ಲಿ ಪ್ಲೇಟಿಗೆ ಕೂಡ ಸರ್ವ್ ಮಾಡಿದ್ವಿ. ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಕೇಕು ಅಂತ ಹೇಳ್ಬಿಟ್ಟು, ಅಲ್ಲ ಗಿಣ್ಣ ಅಂತ ಹೇಳ್ಬಿಟ್ಟು. ವಿಡಿಯೋ ಇಷ್ಟ ಸ್ವಲ್ಪನಾದರೂ ಲೈಕ್ ಕೊಡಿ.